ನಮಸ್ಕಾರ. ನಾವಿವತ್ತು ಮೈಸೂರು ಜಿಲ್ಲೆಯ ಕೆ.ಆರ್. ನಗರದಲ್ಲಿ ಇರುವ ಸಾಯಿಬಾಬಾ ಮಂದಿರಕ್ಕೆ ಭೇಟಿ ನೀಡುತ್ತಿದ್ದೇವೆ. ಈ ಸಾಯಿಬಾಬಾ ಮಂದಿರದ ವಿಶೇಷವೇನೆಂದರೆ, ಇಲ್ಲಿಗೆ ಒಂದು ಸಾರಿ ಯಾವುದೇ ಭಕ್ತರು ಬಂದರೂ ತಮ್ಮ ಕಷ್ಟಗಳನ್ನು ಈ ಸಾಯಿಬಾಬಾ ಮಂದಿರದಲ್ಲಿ ಹೇಳಿಕೊಂಡರೆ ಮುಂದಿನ ಸಾರಿ ನೀವು ಬರುವುದರೊಳಗೆ ಎಲ್ಲ ಕಷ್ಟಗಳು ಕೂಡ ಪರಿಹಾರವಾಗುತ್ತವೆ. ಇಲ್ಲಿನ ವಿಶೇಷವೇ ಇಲ್ಲಿನ ಜನಗಳು ಮತ್ತೆ ಮತ್ತೆ ಸಾಯಿಬಾಬಾನನ್ನು ನೋಡಲು ಬರುವುದು ಮತ್ತು ಸಾಯಿಬಾಬನ ಮಹಿಮೆ ತುಂಬ ಅಪಾರವಾಗಿದೆ ಎಂದು ಮನಸ್ಸಿನಲ್ಲಿ ಹೇಳಿಕೊಂಡರೂ ಕೂಡ ಧ್ಯಾನಿಸುತ್ತಾ ನಿಲ್ಲುವುದು ತುಂಬ ವಿಶೇಷವಾಗಿದೆ. ಪ್ರತಿ ಗುರುವಾರ ವಿಶೇಷ ಪೂಜೆ ಮತ್ತು ಅಲಂಕಾರಗಳಿಂದ ಅಲಂಕೃತಗೊಂಡಿರುವ ಈ ಸಾಯಿಬಾಬಾ ಮಂದಿರ ನಿಮ್ಮೆಲ್ಲ ಕಷ್ಟಗಳನ್ನು ಪರಿಹಾರ ಮಾಡುತ್ತದೆ ಎಂದು ಇಲ್ಲಿನ ಭಕ್ತರು ಹೇಳುತ್ತಾರೆ ಮತ್ತು ಹಾಗೆಯೇ ನಡೆಯುತ್ತದೆ ಕೂಡ. ಹಾಗಾಗಿ ಸುತ್ತಮುತ್ತಲಿನ ಗ್ರಾಮಗಳಿಂದ ಬರುವ ಭಕ್ತರಲ್ಲದೆ ಹೊರ ಊರುಗಳಿಂದಲೂ ಕೂಡ ಹೆಚ್ಚಿನ ಸಂಖ್ಯೆಯ ಭಕ್ತರು ಈ ಸಾಯಿಬಾಬಾನನ್ನು ನೋಡಲು, ಕಣ್ತುಂಬಿಕೊಳ್ಳಲು ಇಲ್ಲಿಗೆ ಪ್ರತಿ ಗುರುವಾರ ವಿಶೇಷ ಪೂಜೆಗಳಲ್ಲಿ ಪಾಲ್ಗೊಳ್ಳುತ್ತಾರೆ. ನಾವು ಈ ಸುಂದರ ಸಾಯಿಬಾಬಾನನ್ನು ನೋಡಿ ಕಣ್ತುಂಬಿಕೊಳ್ಳಬಹುದು. ಏನೇ ಕಷ್ಟಗಳಿದ್ದರೂ ಒಂದು ಸಾರಿ ಕೆ.ಆರ್. ನಗರದ ಸಾಯಿಬಾಬಾ ಮಂದಿರಕ್ಕೆ ಭೇಟಿ ಕೊಟ್ಟರೆ ಯಾವುದೇ ಕಷ್ಟಗಳಿದ್ದರೂ ಪರಿಹಾರವಾಗುತ್ತದೆ ಎಂದು ಇಲ್ಲಿ ನಂಬಿ ಬರುವ ಭಕ್ತರು ಹೇಳುತ್ತಾರೆ. ಇಲ್ಲಿಗೆ ಬರುವ ಭಕ್ತರಿಗೆ ಇಲ್ಲಿನ ಆಡಳಿತ ಮಂಡಳಿ ಎಲ್ಲ ರೀತಿಯ ಸೌಕರ್ಯಗಳನ್ನು ಕೂಡ ಮಾಡಿದೆ. ಅಲ್ಲದೆ ಪೂಜಾ ಸಾಮಗ್ರಿಗಳು ಕೂಡ ಇಲ್ಲಿಯೇ ದೊರೆಯುತ್ತವೆ ಮತ್ತು ಪೂಜಿಸಲು ಸಾಯಿಬಾಬಾನ ವಿಗ್ರಹ ಮೂರ್ತಿಗಳು ಮತ್ತು ಅದೃಷ್ಟದ ಉಂಗುರಗಳು ಕೂಡ ಮತ್ತು ರುದ್ರಾಕ್ಷಿ ಮಣಿಗಳು ಕೂಡ ಇಲ್ಲಿ ದೊರೆಯುತ್ತವೆ. ಮತ್ತು ವಿಶೇಷವಾಗಿ ಗುರುವಾರ ಅಲಂಕೃತಗೊಂಡಿರುವ ಸಾಯಿಬಾಬಾನ ದರ್ಶನ ಮಾಡಬಹುದು. ಹಾಗಾಗಿಯೇ ಇಲ್ಲಿಗೆ ಗುರುವಾರದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಸೇರುತ್ತಾರೆ. ಪ್ರತಿ ಗುರುವಾರ ವಿಶೇಷ ಪೂಜೆ ಮತ್ತು ಅಲಂಕಾರಗೊಂಡಿರುವ ಸಾಯಿಬಾಬಾನನ್ನು ನೋಡಲು ಹೆಚ್ಚಿನ ಜನರು ಬರುವುದಲ್ಲದೆ ಪ್ರತಿ ಗುರುವಾರ ಇಲ್ಲಿ ಅನ್ನ ಸಂತರ್ಪಣೆಯನ್ನು ಕೂಡ ಇಲ್ಲಿನ ಆಡಳಿತ ಮಂಡಳಿ ಮಾಡುತ್ತಾ ಬಂದಿದೆ. ಒಂದು ಸಾರಿಯಾದರೂ ಕೆ.ಆರ್. ನಗರದಲ್ಲಿರುವ ಸಾಯಿಬಾಬಾ ಮಂದಿರಕ್ಕೆ ಭೇಟಿ ನೀಡಿ. ಧನ್ಯವಾದಗಳು. ಮಂಜುನಾಥ್ mirle.